ಮಹಾತ್ಮ ಗಾಂಧೀಜಿಯನ್ನ ನೀವು ಕೊಲೆ ಮಾಡ್ಲಿಕ್ಕೆ ಕಾರಣ ಏನು? ಮುಸ್ಲಿಂ ಕಡೆ ಬೆರಳು ಮಾಡ್ತೀರಿ. ಎಲ್ಲಿದ್ದೀರಿ ನೀವು? ಒಂದು ರಿಜಿಸ್ಟ್ರೇಷನ್ ಸಹ ಮಾಡಿಲ್ಲ. ಏನು ಸಂಭ್ರಮಾಚರಣೆ ನಿಮ್ಮದು? ಬೀದಿ ಬೀದಿಗಳನ್ನ ಓಡಾಡ್ತೀರಿ, ಏನು ಕೆಲಸ ಮಾಡಿದ್ದೀರಿ? ಒಂದು ಹತ್ತು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ರಿ ಅಂದಿದ್ದಾರೆ. ಕೊಟ್ರ ಇವರು? ಇಡೀ ಭಾರತ ಕೇಳ್ತಾ ಇದೆ ಸಂಘಕ್ಕೆ ಇವತ್ತು, ನೀವೇನು ಮಾಡಿದ್ದೀರಿ? ಯಾಕೆ ಪರಿಶೀಲಿಸಬಾರ್ದು? ಹಿಂದೆ ನಿಮ್ಮ ಈ ಆರ್ ಎಸ್ ಎಸ್ ಅನ್ನ ಎದಕ್ಕಾಗಿ ಬ್ಯಾನ್ ಮಾಡಿದ್ರು ಗೊತ್ತಲ್ಲ ಇತಿಹಾಸ? ಎದಕ್ಕಾಗಿ ಬ್ಯಾನ್ ಮಾಡಿದ್ರು? ಹಿಂದಕ್ಕೆ ಬೇಕಾದ್ರೆ ಬ್ರಿಟಿಷರು ನಿಮ್ಮನ್ನು ಬ್ಯಾನ್ ಮಾಡ್ಬೋದಿತ್ತು. ನೀವು ಬ್ರಿಟಿಷರ ಸೇವೆ ಮಾಡ್ಕೊಂಡು ಬಂದಿದ್ದೀರಿ, ನಿಮ್ಮನ್ನು ಅವ್ರು ಬ್ಯಾನ್ ಮಾಡೋ ಪ್ರಶ್ನೆನೇ ಬರಲಿಲ್ಲ. ಕಾಂಗ್ರೆಸ್ ಒಳಗಡೆ ಇರೋಂಥವ್ರು ಎಷ್ಟು ಜನ ಅಂತರಂಗದ ಕೋಮುವಾದಿಗಳಿದ್ದೀರಿ, ತೊಳ್ಕೊಳ್ರಿ ನಿಮ್ಮ ಮನಕಂಟಿದ ಮೈಲಿಗೆಯನ್ನು ತೊಳ್ಕೊಳ್ರಿ ಫಸ್ಟು. ಕಾರ್ಮಿಕರು, ರೈತರು, ದಲಿತರು, ಹಿಂದುಳಿದವರು, ಸಾಮಾನ್ಯ ಜನತೆ ಬೆಂಗಳೂರು ರಸ್ತೆಯಲ್ಲಿ ಒಂದು ಮೆರವಣಿಗೆ ಮಾಡಬೇಕು ಅಂತ ಹೇಳಿದ್ರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮಾಡ್ಲಿಕ್ಕೆ ಬಿಡೋದಿಲ್ಲ, ನಿಮ್ಗೊಂದು ಜಾಗ ಅಂತೇಳಿ ಫ್ರೀಡಮ್ ಪಾರ್ಕ್ ಮಾಡಿದ್ದೀರಿ. ಮೊನ್ನೆ ದಿನ ಸಂಭ್ರಮಾಚರಣೆಯಲ್ಲಿ ಬೆಂಗಳೂರಿನ ರಸ್ತೆ ರಸ್ತೆ ಮೇಲೆ ಕೋಲ್ ಹಿಡ್ಕೊಂಡು ಓಡಾಡಿದ್ರಲ್ಲ, ಅವರಿಗೆ ಸೆಕ್ಯೂರಿಟಿಯಾಗಿ ನಿಮ್ಮದೇ ಪೊಲೀಸರು ಇದ್ರಲ್ಲ, ಹ್ಯಾಕ್ ಪರ್ಮಿಷನ್ ಕೊಟ್ರಿ? ಹೇ, ನಾವು ಪರ್ಮಿಷನ್ ಕೊಟ್ಟಿದ್ವಿ ಅನ್ಬೋದು. ಹ್ಯಾಕ್ ಕೊಟ್ರಿ ಪರ್ಮಿಷನ್ನು? ಅವರ ವಿಕೃತ ಸಂಭ್ರಮಾಚರಣೆಗೆ ನೀವು ಪರ್ಮಿಷನ್ ಹ್ಯಾಕ್ ಕೊಟ್ರಿ? ಫ್ರೀಡಮ್ ಪಾರ್ಕಲ್ಲಿ ಅವರು ಮಾಡ್ಕೋಬೋದಿತ್ತು. ನಮಗೊಂದು ನ್ಯಾಯ, ಅವರಿಗೊಂದು ನ್ಯಾಯ. ಯಾಕದು? ಪ್ಯಾಲೆಸ್ತೈನ್ ಪರವಾಗಿ ನಾವು ಧ್ವನಿ ಎತ್ತಿದ್ರೆ ನೀವು ನಮ್ಮ ಮೇಲೆ ಕೇಸ್ ಹಾಕಿದ್ದೀರಿ ಪ್ಯಾಲೆಸ್ತೈನ್ ಪರ. ಇಸ್ರೇಲ್ ವಿರುದ್ಧ ಮಾಡಿದ್ರೆ ಈ ಸ ಈ ಈ ಆರ್ ಎಸ್ ಎಸ್ನವರು, ಈ ಬಿ ಜೆ ಪಿಯವರು, ಈ ಸಂಘ ಪರಿವಾರದವರು ಇಸ್ರೇಲ್ ಪರ ಕುಣಿದು ಕುಪ್ಪಳಿಸಿದ್ರು. ಸಾರ್ವಜನಿಕವಾಗಿ ಇಡೀ ಜನ ಸೇರ್ಕೊಂಡು ದಹನ ಮಾಡಿದ್ರು, ಸುಟ್ಟಾಕಿದ್ದಕ್ಕೆ ನೂರು ವರ್ಷ ಆಗ್ತದೆ. ನಾಥುರಾಮ್ ಗೋಡ್ಸೆಗೆ ಸಪೋರ್ಟ್ ಮಾಡಿದವ್ರು ಯಾರ್ಯಾರು? ಸುಪ್ರೀಂ ಕೋರ್ಟಲ್ಲಿ ಇವತ್ತು ದಾಖಲಾತಿಗಳಿದಾವ. ಮಹಾತ್ಮ ಗಾಂಧೀಜಿಯನ್ನ ನೀವು ಕೊಲೆ ಮಾಡ್ಲಿಕ್ಕೆ ಕಾರಣ ಏನು? ಮುಸ್ಲಿಂ ಕಡೆ ಬೆರಳು ಮಾಡ್ತೀರಿ, ಸುಳ್ಳು ಮಾತುಗಳನ್ನು ಹೇಳೋ ಮೂಲಕ ಹಿಂದೂ ಮುಸ್ಲಿಂ ಭಾವನೆಯನ್ನ ನೀವು ಹೆಚ್ಚು ಮಾಡ್ತೀರಿ. ಆ್ಯಕ್ಚುಲಿ ಮಹಾತ್ಮ ಗಾಂಧಿ ಬರ್ತಾ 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 ಭಾರತವನ್ನು ಅಧ್ಯಯನ ಮಾಡ್ತಾ ಅಸ್ಪೃಶ್ಯ ಆಚರಣೆ ವಿರುದ್ಧ ದೃಢವಾದ ನಿಲುವನ್ನು ತಾಳದಾಗ ನಿಮಗೆ ಸಿಟ್ಟು ಬಂತು, ನೀವು ಕೊಲೆ ಮಾಡಿದ್ರಿ. ಆದರೆ ಡೈವರ್ಟ್ ಯಾವ ಕಡೆಗೆ ಮಾಡ್ತೀರಿ? ಮುಸ್ಲಿಮರ ಕಡೆ ಬೆರಳು ಮಾಡ್ತೀರಿ ನೀವು. ಆ್ಯಕ್ಚುಲಿ ಸಂಭ್ರಮಾಚರಣೆ ಮೂಲ ಏನಾಗಬೇಕು? ನಿರುದ್ಯೋಗ ತೊಡೆದು ಹಾಕಿದ್ದೀವಿ ನೋಡ್ರಿ, ಅದು ಸಂಭ್ರಮಾಚರಣೆ ಮೂಲ. ಆ್ಯಕ್ಚುಲಿ ಪ್ರಿಯಾಂಕ್ ಖರ್ಗೆ ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರು, ಎಲ್ಲಿದ್ದೀರಿ ನೀವು? ಒಂದು ರಿಜಿಸ್ಟ್ರೇಷನ್ ಸಹ ಮಾಡಿಲ್ಲ, ಏನು ಸಂಭ್ರಮಾಚರಣೆ ನಿಮ್ಮದು? ಬೀದಿ ಬೀದಿಗಳನ್ನ ಓಡಾಡ್ತೀರಿ, ಏನು ಕೆಲಸ ಮಾಡಿದ್ದೀರಿ? ಒಂದು ಹತ್ತು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡ್ರಿ ಅಂದಿದ್ದಾರೆ. ಕೊಟ್ರ ಇವರು? ಸಂಘಕ್ಕೆ ಬರ್ರಿ ಅಂತಾರ. ಸಂಘ ಅನ್ನೋದು ಒಂದು ಸೀಕ್ರೆಟಾ, ಬೇರೆ ಜಗತ್ತಾ? ಪ್ರತಿಯೊಂದು ಇಲ್ಲಿ ಜನತೆ ಮುಂದ್ಗಡೆ ಇರಬೇಕು. ಅದು ಯಾರೋ ಒಬ್ರು ಇವ್ರದೇ ಚಾನಲ್ನವ್ರು ಇದಾರಲ್ಲ, ಅದು ಯಾರೋ ಒಬ್ರು ಅವರು ಭಾರತ ಕೇಳುತ್ತಿದೆ ಉತ್ತರಿಸಿ ಅಂತೇಳಿ ಜೋರು ಜೋರು ಹೇಳ್ತಿದ್ದಾರೆ. ಇಡೀ ಭಾರತ ಕೇಳ್ತಾ ಇದೆ ಸಂಘಕ್ಕೆ ಇವತ್ತು, ನೀವೇನು ಮಾಡಿದ್ದೀರಿ? ನಿರುದ್ಯೋಗ ತೆಗೆದು ಹಾಕ್ಲಿಕ್ಕೆ ಮಾಡಿದ್ರ? ರೈತರ ಸಲುವಾಗಿ ಏನಾದ್ರು ಕೆಲಸ ಮಾಡಿದ್ರ? ಕರ್ನಾಟಕದ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ, ಸರ್ಕಾರಿ ಜಾಗಗಳಲ್ಲಿ ಇವ್ರದ್ದು ಚಟುವಟಿಕೆ ಇರಬಾರ್ದು, ತಪ್ಪೇನೂ ಇಲ್ಲ. ಅವರು ಅದನ್ನು ಪರಿಶೀಲಿಸ್ತೀವಿ ಅಂತ ಹೇಳಿದ್ದಾರೆ. ಪರಿಶೀಲಿಸ್ತೀವಿ ಅಂದ ಕೂಡಲೇ ನಿಮ್ಗೆ ಭಯ ಬಂದ್ಬಿಡ್ತು. ಯಾಕೆ ಪರಿಶೀಲಿಸಬಾರ್ದು? ಹಿಂದೆ ನಿಮ್ಮ ಈ ಆರ್ ಎಸ್ ಎಸ್ ಅನ್ನು ಎದಕ್ಕಾಗಿ ಬ್ಯಾನ್ ಮಾಡಿದ್ರು ಗೊತ್ತಲ್ಲ ಇತಿಹಾಸ? ಎದಕ್ಕಾಗಿ ಬ್ಯಾನ್ ಮಾಡಿದ್ರು? ನೀವು ನಿಜವಾದ ದೇಶಭಕ್ತರಾದರೆ, ಈ ದೇಶವನ್ನು ಕಟ್ಟೋರಾಗಿದ್ದರೆ ಹಿಂದಕ್ಕೆ ಬೇಕಾದರೆ ಬ್ರಿಟಿಷರು ನಿಮ್ಮನ್ನು ಬ್ಯಾನ್ ಮಾಡ್ಬೋದಿತ್ತು. ನೀವು ಬ್ರಿಟಿಷರ ಸೇವೆ ಮಾಡ್ಕೊಂಡು ಬಂದಿದ್ದೀರಿ, ನಿಮ್ಮನ್ನು ಅವ್ರು ಬ್ಯಾನ್ ಮಾಡೋ ಪ್ರಶ್ನೆನೇ ಬರಲಿಲ್ಲ. ಭಾರತದ ಸುಭಾಷ್ ಚಂದ್ರ ಬೋಸ್ ಅಂಥವರಿಗೆಲ್ಲವೂ ಸಹಿತ ಧೋಕಾಬಾಜಿ ಮಾಡಿದಂಥವ್ರುಗಳು ನೀವು. ಹಾಗಿದ್ದಾಗ ನೀವು ಇವತ್ತಿನ ದಿನ ಯಾಕೆ ಕೆರಳ್ತಾ ಇದ್ದೀರಿ? ಯಾಕೆ ಅದೇನೋ ಬಾಯಿ ಬಂದಂಗೆಲ್ಲ ಮಾತಾಡ್ತಾರಪ್ಪ. ನಾನು ಕೆಲವೊಬ್ರು ಎಮ್ ಎಲ್ ಎ ಮಿನಿಸ್ಟ್ರು ಯಾರ್ಯಾರ್ದೆಲ್ಲ ಮಾತಾಡಿದೆ, ನಮ್ಮನ್ನು ನಿಷೇಧಿಸಲಿಕ್ಕೆ ಸಾಧ್ಯ ಇಲ್ಲ, ಅದು ಇದು ಅಂತ ಮಾತಾಡ್ತಾರೆ. ಸಂವಿಧಾನ ಎಲ್ಲರಿಗೂ ಒಂದೇ. ಅವರು ಪತ್ರದಲ್ಲಿ ಇದ್ದಿರೋದೇನು? ಸರ್ಕಾರಿ ಸ್ಥಳಗಳಲ್ಲಿ ಇವರ ಚಟುವಟಿಕೆ ನಡಿಬಾರ್ದು, ನಿಜವಾಗ್ಲೂ ನಡಿಬಾರ್ದು. ನಾವು ಆ ಪತ್ರಕ್ಕೆ ಬೆಂಬಲಿಸ್ತೀವಿ, ಬೆಂಬಲಿಸ್ತೀವಿ ನಾವು. ಮತ್ತು ಕಾಂಗ್ರೆಸ್ನ ಒಳಗಡೆನೆ ಇರುವಂತಹ ಅನೇಕ ಜನ ಮಿನಿಸ್ಟ್ರುಗಳು, ಅನೇಕ ಜನ ಎಮ್ ಎಲ್ ಎಗಳು, ಅನೇಕ ಜನ ಲೀಡರ್ಗಳು, ಅವರ ಶಿಕ್ಷಣ ಸಂಸ್ಥೆಗಳಿದ್ದಾವೆ. ಉತ್ತರ ಕೊಡ್ಬೇಕು ಅವರು. ಕಾಂಗ್ರೆಸ್ ಒಳಗಡೆ ಇರೋಂಥವ್ರು ಎಷ್ಟು ಜನ ಅಂತರಂಗದ ಕೋಮುವಾದಿಗಳಿದ್ದೀರಿ, ತೊಳ್ಕೊಳ್ರಿ ನಿಮ್ಮ ಮನಕಂಟಿದ ಮೈಲಿಗೆಯನ್ನು ತೊಳ್ಕೊಳ್ರಿ ಫಸ್ಟು. ಮನಕಂಟಿದ ಮೈಲಿಗೆ ತೊಳ್ಕೊಳ್ಳಲಾರ್ದೆ ಈ ದೇಶ ನಿಜವಾದ ಅಭಿವೃದ್ಧಿ ಆಗೋದಿಲ್ಲ. ದೇಶದ ಅಭಿವೃದ್ಧಿಗೆ ಆರ್ ಎಸ್ ಎಸ್ಸು ಮತ್ತು ಆರ್ ಎಸ್ ಎಸ್ಸಿನ ರಾಜಕೀಯ ವಿಂಗ್ ಬಿ ಜೆ ಪಿ ಎಷ್ಟು ದೊಡ್ಡ ಅಡ್ಡಗಾಲು, ಎಷ್ಟು ದೊಡ್ಡ ವಿರೋಧ ಮಾ ಎಂಥದ್ದು ಸಮಸ್ಯೆ ಉಂಟು ಮಾಡೋದು, ಒಂದು ಅಡ್ಡಿಯನ್ನು ಉಂಟು ಮಾಡೋದು. ನೆಕ್ಸ್ಟು ನೀವೇ ಆ ಪಟ್ಟಿಯಲ್ಲಿ ಬರ್ತೀರಿ. ಈಗಲಾದರೂ ಎಚ್ಚೆತ್ಕೊಂಡು ಆ ಪಕ್ಷದಲ್ಲಿ ಇರುವಂಥವರು ಕೆಲವೊಬ್ಬರು ಆದರೂ ಈ ಕೋಮುವಾದದ ವಿರುದ್ಧ ಧ್ವನಿ ಎತ್ತಾ ಇದ್ದಾರೆ. ಅದರ ಅರ್ಥ ಏನು? ಅಭಿವೃದ್ಧಿಯ ಪರ ಕೆಲಸ ಮಾಡುವ ಮನಸ್ಸಿದೆ ಅಂತ ಅರ್ಥ. ನಿಜವಾಗ್ಲೂ ಕರ್ನಾಟಕ ಅಭಿವೃದ್ಧಿ ಆಗಬೇಕಾ? ರೈತರು, ಕೂಲಿ ಕಾರ್ಮಿಕರು, ದುಡಿಮೆಗಾರ ಜನತೆ, ಇವರ ದುಡಿಮೆಗೆ ತಕ್ಕ ಆದಾಯ ಅವರಿಗೆ ಸಿಗಬೇಕಾ? ಸಾಲದಿಂದ ಮುಕ್ತ ಆಗಬೇಕಾ? ಎಲ್ಲರೂ ಭ್ರಾತೃತ್ವ ಭಾವನೆಯಿಂದ, ಭ್ರಾತೃತ್ವ ಸಹೋದರ ಭಾವನೆಯಿಂದ, ಸಹೋದರಿ ಭಾವನೆಯಿಂದ ನಾವು ಕೂಡಿ ಬದುಕಬೇಕಾ? ಒಂದು ಸುಂದರ ಕರ್ನಾಟಕ ಆಗಬೇಕಾ? ಹಾಗಿದ್ರೆ ಆರ್ ಎಸ್ ಎಸ್ಸಿನ ಈ ಅಭಿವೃದ್ಧಿ ವಿರೋಧಿ ನೀತಿ, ವಿಕೃತ ಸಂಭ್ರಮಾಚರಣೆಯನ್ನು ತಡಿಬೇಕು, ತಡಿಬೇಕು. ಹಾಗಾಗಿ ನಾವು ಪತ್ರಕ್ಕೆ ಬೆಂಬಲಿಸ್ತೀವಿ. ಆದರೆ ಪ್ರಶ್ನೆ ಇದೆ, ಕಾಂಗ್ರೆಸ್ ಸರ್ಕಾರದವರೇ, ನೀವು ಸರ್ಕಾರ ಮಾಡ್ತಾ ಇದ್ದೀರಿ ಕರ್ನಾಟಕದಲ್ಲಿ, ಬೆಂಗಳೂರಿನಲ್ಲಿ ನಾವು ದಲಿತ ಪರ, ರೈತ ಪರ, ಕಾರ್ಮಿಕರ ಪರ, ದೇವದಾಸಿ ಪರ ಮತ್ತು ಸಾಮಾನ್ಯ ಜನತೆಯ ಪರ ಅಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂದ್ರೆ ನೀವೇನು ಹೇಳ್ತೀರಿ? ಫ್ರೀಡಮ್ ಪಾರ್ಕ್ ಅಂತ ಒಂದಿದೆ, ಅದು ವ್ಯಾಪ್ತಿ, ಅದೊಂದು ಜೈಲು, ಅಲ್ಲಿ ಏನು ಬೇಕೋ ಅದು ಮಾಡ್ಕೊಳ್ರಿ, ನಿಮಗೆ ರಸ್ತೆ ಮೇಲೆ ಜಾಗ ಇಲ್ಲ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು, ಸಮಾಜವಾದಿ ಮಾತಾಡ್ತೀರಿ. ಪ್ರಿಯಾಂಕ್ ಅವರು ಇವತ್ತು ಈ ಪ್ರಶ್ನೆಯನ್ನು ಎತ್ತಿದ್ದಾರೆ, ಅವರು ಸಚಿವರು, ಅವರು ಇದಕ್ಕೆ ಆನ್ಸರೇಬಲ್. ಬೇರೆಯವರೆಲ್ಲರೂ ಕ ಆ ಸರ್ಕಾರದಲ್ಲಿ ಇರೋರು ಎಲ್ಲರೂ ಸಹ ಇದಕ್ಕೆ ಉತ್ತರ ಕೊಡಬೇಕು. ಕಾರ್ಮಿಕರು, ರೈತರು, ದಲಿತರು, ಹಿಂದುಳಿದವರು, ಸಾಮಾನ್ಯ ಜನತೆ ಬೆಂಗಳೂರು ರಸ್ತೆಯಲ್ಲಿ ಒಂದು ಮೆರವಣಿಗೆ ಮಾಡಬೇಕು ಅಂತ ಹೇಳಿದ್ರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮಾಡ್ಲಿಕ್ಕೆ ಬಿಡೋದಿಲ್ಲ, ನಿಮ್ಗೊಂದು ಜಾಗ ಅಂತೇಳಿ ಫ್ರೀಡಮ್ ಪಾರ್ಕ್ ಮಾಡಿದ್ದೀರಿ. ಮೊನ್ನೆ ದಿನ ಸಂಭ್ರಮಾಚರಣೆಯಲ್ಲಿ ಬೆಂಗಳೂರಿನ ರಸ್ತೆ ರಸ್ತೆ ಮೇಲೆ ಕೋಲ್ ಹಿಡ್ಕೊಂಡು ಓಡಾಡಿದ್ರಲ್ಲ, ಅವರಿಗೆ ಸೆಕ್ಯೂರಿಟಿಯಾಗಿ ನಿಮ್ಮದೇ ಪೊಲೀಸರು ಇದ್ರಲ್ಲ, ಹ್ಯಾಕ್ ಪರ್ಮಿಷನ್ ಕೊಟ್ರಿ? ಹೇ, ನಾವು ಪರ್ಮಿಷನ್ ಕೊಟ್ಟಿದ್ವಿ ಅನ್ಬೋದು. ಹ್ಯಾಕ್ ಕೊಟ್ರಿ ಪರ್ಮಿಷನ್ನು? ಅವರ ವಿಕೃತ ಸಂಭ್ರಮಾಚರಣೆಗೆ ನೀವು ಪರ್ಮಿಷನ್ ಹ್ಯಾಕ್ ಕೊಟ್ರಿ? ಫ್ರೀಡಮ್ ಪಾರ್ಕಲ್ಲಿ ಅವರು ಮಾಡ್ಕೋಬೋದಿತ್ತು. ನಮಗೊಂದು ನ್ಯಾಯ, ಅವರಿಗೊಂದು ನ್ಯಾಯ. ಯಾಕದು? ಪ್ಯಾಲೆಸ್ತೇನ್ ಪರವಾಗಿ ನಾವು ಧ್ವನಿ ಎತ್ತಿದ್ರೆ ನೀವು ನಮ್ಮ ಮೇಲೆ ಕೇಸ್ ಹಾಕಿದ್ದೀರಿ ಪ್ಯಾಲೆಸ್ತೇನ್ ಪರ. ಇಸ್ರೇಲ್ ವಿರುದ್ಧ ಮಾಡಿದ್ರೆ ಈ ಸ ಈ ಈ ಆರ್ ಎಸ್ ಎಸ್ನವರು, ಈ ಬಿ ಜೆ ಪಿಯವರು, ಈ ಸಂಘ ಪರಿವಾರದವರು ಇಸ್ರೇಲ್ ಪರ ಕುಣಿದು ಕುಪ್ಪಳಿಸಿದ್ರು. ಅವರು ನಮ್ಮ ಮೇಲೆ ದಾಳಿ ಮಾಡಿದ್ರು, ನೀವು ನಮ್ಮ ಮೇಲೆ ಕೇಸ್ ಹಾಕಿದ್ರಿ. ಸಂವಿಧಾನ ಉಳಿತದಾ? ಸಂವಿಧಾನವನ್ನು ಸ್ಟ್ರೆಂಥೆನ್ ಮಾಡಿ ಇನ್ನಷ್ಟು ಗಟ್ಟಿಗೊಳಿಸಿ ಈ ಸಂವಿಧಾನವನ್ನು ಮುಂದಕ್ಕೆ ತಗೊಂಡು ಹೋಗ್ಲಿಕ್ಕಾಗಿ ನಾವು ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮಗೆ ಇವತ್ತಿನ ಈ ಸಂಘರ್ಷ ಇದೆಯಲ್ಲ, ಪ್ರಿಯಾಂಕ್ ಖರ್ಗೆಯವರು ಎತ್ತದಂಥ ಈ ಪ್ರಶ್ನೆಗೆ ನಾವೆಲ್ಲರೂ, ಈ ಪ್ರಶ್ನೆ ನಮ್ಮ ಪ್ರಶ್ನೆಯೂ ಹೌದು, ಅವರ ಪತ್ರವನ್ನು ನಾವು ಬೆಂಬಲಿಸ್ತಿದ್ದೀವಿ. ಸರ್ಕಾರ ಸರಿಯಾದ ತೀರ್ಮಾನ ತಗೋಬೇಕು. ಆರ್ ಎಸ್ ಎಸ್ಸು ತಮ್ಮ ಚೇಲಾಗಳ ಮೂಲಕ ಹೊಲಸು ಹೊಲಸು ಟ್ರೋಲ್ ಮಾಡೋದನ್ನು ಸರ್ಕಾರದವರೇ, ಇವನ್ ಮಿನ್ ಪ್ರಿಯಾಂಕ್ ಅವರೇ I T B T ಇದು ಸಂಬಂಧಪಟ್ಟಂಥ ಇದನ್ನು ಇದ್ದಾರೆ, ಜವಾಬ್ದಾರಿ ಅವರಿಗೆ ಇದೆ. ಅವ್ರು ಹಿಂದಕ್ಕೆ ಅದರ ಮಿನಿಸ್ಟರ್ ಆಗಿದ್ದಂಥವ್ರು. ನಾವು ಹೇಳ್ತೀವಿ, ಪಟ್ಟಿ ಮಾಡಿ ಜಡ್ದು ಕೇಸ್ ಹಾಕಿ ಒಳಗೆ ಹಾಕಿ, ಅವರನ್ನು ಎಕ್ಸ್ಕ್ಯೂಸ್ ಮಾಡಬೇಕಾಗಿಲ್ಲ. ಒಂದೆಲ್ಲೋ ಹೇಳಿದ್ರು ಪ್ರಿಯಾಂಕ್ ಅವ್ರು, ಏನು ಹೇಳಿದ್ರು? ಬೈದವನಿಗೆ ನಾನೇನೂ ಮಾಡೋದಿಲ್ಲ, ಅವ್ನ ತಲೆಗೆ ಆ ವಿಷಯ ಯಾ ವಿಷಯ ಯಾರು ತುಂಬಿದಾರೆ ಅವ್ರನ್ನೇನಾದರೂ ಮಾಡ್ತೀವಿ, ಅವ್ರನ್ನೇನಾದರೂ ಮಾಡಿ ಆಮೇಲೆ ಪರವಾಗಿಲ್ಲ, ಹೌದಾ? ಆದರೆ ಯಾರಿವತ್ತು ಕೆಟ್ಟದಾಗಿ ಟ್ರೋಲ್ ಮಾಡ್ತಾ ಇದ್ದಾರೋ ಅವರು ಕಾನೂನು ಉಲ್ಲಂಘನೆ ಮಾಡ್ತಾ ಇದ್ದಾರಾ. ಆ ಕಲ್ಚರ್ ಬೆಳೀತದೆ, ದ್ವೇಷ ಸಂಸ್ಕೃತಿ ಬೆಳೀತದೆ ಮತ್ತು ಆರ್ ಎಸ್ ಎಸ್ಸಿನ ವಿಕೃತ ಮನೋಭಾವ ಅನ್ನೋದು ಜನತೆ ತಲೆ ಒಳಗೆ ಪಸರಿಸ್ತದೆ, ವಿಸ್ತರಿಸ್ತದೆ. ಅದಾಗಬಾರ್ದು ಅಂತಾದರೆ ಅವರಿಗೆ ಕಾನೂನಿನ ನಿಮ್ಮ ಒಂದಿದನ್ನು ಅಂಕುಶ ಇರಲೇಬೇಕು. ಹಾಗಾಗಿ ಅವ್ರುಗಳ ಎಲ್ಲರ ಮೇಲೂ ಸಹ ಕೇಸ್ ಮಾಡಬೇಕು ಮತ್ತು ಶಿಕ್ಷೆ ಆಗಬೇಕು. Then ಕೊನೆ ಮಾತು ಹೇಳೋದೇನೆಂದರೆ, ಕರ್ನಾಟಕ ಸರ್ಕಾರ ಚಾರಿತ್ರಿಕ ಸಂಘರ್ಷಕ್ಕೆ ನಿಲ್ಲಬೇಕು, ನಿಲ್ಲಬೇಕು. ಇದು ಅನೇಕ ವರ್ಷದಿಂದ ಬಂದಂಥ ಸಂಘರ್ಷ. ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡು ಸಾವಿರ ಇಪ್ಪತ್ತ ಏಳನೇ ಇಸ್ವಿ ಡಿಸೆಂಬರ್ ಇಪ್ಪತ್ತೈದಕ್ಕೆ ನೂರು ವರ್ಷ ಆಗ್ತದೆ. ಯಾವುದಕ್ಕೆ? ಸಂವಿಧ ಸಂವಿಧಾನವನ್ನು ಎತ್ತಿ ಹಿಡಿದು, ಭಾರತದ ಭ್ರಾತೃತ್ವ ಸಂವಿಧಾನವನ್ನು ಎತ್ತಿ ಹಿಡಿದು ಮತ್ತು ಒಡೆದ ಅದನ್ನು ಒಡೆಯುವಂಥ, ಅದಕ್ಕೆ ಅಡ್ಡಿ ಉಂಟು ಮಾಡುವಂಥ ಮನುಸ್ಮೃತಿಯನ್ನು ಸಾರ್ವಜನಿಕವಾಗಿ ಇಡೀ ಜನ ಸೇರ್ಕೊಂಡು ದಹನ ಮಾಡಿದ್ದು, ಸುಟ್ಟಾಕಿದ್ದಕ್ಕೆ ನೂರು ವರ್ಷ ಆಗ್ತದೆ. ಕರ್ನಾಟಕ ಸರ್ಕಾರಕ್ಕೆ, ಕಾಂಗ್ರೆಸ್ಸಿಗೆ ಆಗ್ರಹ ಮಾಡ್ತೀವಿ, ಈ ಪ್ರಶ್ನೆಯನ್ನು ಮುಂದಕ್ಕೆ ತಗೊಂಡು ಬರಬೇಕು. ಮತ್ತು ಈಗೇನು ಅವ್ರು ಪತ್ರವನ್ನು ಕೊಟ್ಟು ಸರ್ಕಾರಿ ಸ್ಥಳದಲ್ಲಿ ನಿಷೇಧವನ್ನು ಕೇಳ್ತಾ ಇದ್ದಾರೋ, ಖಂಡಿತ ಈ ನಿಷೇಧವನ್ನು ಮಾಡಬೇಕು. ಕೆಲವು ಜನ ಎಲ್ಲ ಆರ್ ಎಸ್ ಎಸ್ಗೆ ಬ್ಯಾನ್ ಮಾಡಿ, ಆ ಬ್ಯಾನ್ ಬಗ್ಗೆ ಭಾಳ ಮಾತಾಡ್ತಿದ್ದಾರೆ ಎಲ್ಲ. ಬ್ಯಾನ್ ಮಾಡೋ ಮೂಲಕ ಎಲ್ಲವೂ ಆಗ್ಬಿಡ್ತದೆ ಅಂತ ಅಲ್ಲ, ತಲೆಯಲ್ಲಿ ಸೇರಿದಂಥ ಈ ವಿಚಾರಗಳಿದಾವಲ್ಲ ಬದಲಾಯಿಸಿ, ಜನತೆಯ ತಲೆ ವಿಚಾರಗಳನ್ನು ಬದಲಾಯಿಸುವ ಮೂಲಕ ಈ ನಾಡನ್ನು ನಾವು ನಮಗೆ ಕಟ್ಟಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಕಾಂಗ್ರೆಸ್ ಸರ್ಕಾರ ಸ್ಪಷ್ಟ ತೀರ್ಮಾನ ತಗೋಬೇಕು. ಮನುಸ್ಮೃತಿ ಅಲ್ಲ, ಸಂವಿಧಾನದಲ್ಲಿ ಈ ರಾಜ್ಯ ನಡೆಸ್ತೀವಿ ಅಂತ ತಗೋಬೇಕು. Then Siddaramaiah ಅವರು ಮತ್ತು ಇವ್ರುಗಳು ಎಲ್ಲರೂ ಸೇರಿ ದೃಢವಾಗಿ ನಿಲ್ಲಬೇಕು. ಆ ಪಾರ್ಟಿಲಿದ್ದಂಥ ಎಲ್ಲರೂ ಇದಕ್ಕೆ ಬೆಂಬಲಿಸಿ ರಸ್ತೆಗೆ ಬರಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ.